ನಟಿ ಅಮೂಲ್ಯ ಬಾಳಿನಲ್ಲಿ ನಡೆಯಿತು ಘೋರ ದುರಂತ. ಗಳಗಳನೆ ಅತ್ತ ಅಮ್ಮು ಆಗಿದ್ದೇನು? ಚೆಲುವಿನ ಚಿತ್ತಾರ ಸಿನಿಮಾ ಮೂಲಕ ನಟಿಯಾಗಿ ಸಿನಿಮಾ ರಂಗಕ್ಕೆ ಕಾಲಿಟ್ಟವರು ನಟಿ ಅಮೂಲ್ಯ. ಸದ್ಯ ಅಮ್ಮು ಸಂಸಾರ, ಮಕ್ಕಳು ಅಂತ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ರಾಜಕೀಯ ಹಿನ್ನೆಲೆ ಇರೋ ಕುಟುಂಬಕ್ಕೆ ಸೊಸೆಯಾಗಿರೋ ಅಮೂಲ್ಯ ಚುನಾವಣಾ ಪ್ರಚಾರ ಇದ್ದಾಗ ಗೆಸ್ಟ್ ರೀತಿ ಕಾಣಿಸಿಕೊಂಡು ಫ್ಯಾಮಿಲಿ ಪರವಾಗಿ ವೋಟ್ ಕೂಡ ಕೇಳಿದ್ದಾರೆ. ಸದ್ಯ ಬರೋಬ್ಬರಿ ಎಂಟು ವರ್ಷಗಳ ಬಳಿಕ ಮತ್ತೆ ಬಣ್ಣ ಹಚ್ಚಿರೋ ಅಮೂಲ್ಯ ಜಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರೋ ನಾವು ನಮ್ಮ ಊರು ರಿಯಾಲಿಟಿ ಶೋನಲ್ಲಿ ಜಡ್ಜ್ ಆಗಿ ಕೂತಿದ್ದಾರೆ. ಸಾಮಾನ್ಯ ಮನುಷ್ಯರೇ ಆಗಲಿ, ಸೆಲೆಬ್ರಿಟಿಗಳೇ ಆಗಲಿ, ಅವರಿಗೂ ಮನಸ್ಸು ಅನ್ನೋದು ಇರುತ್ತೆ. ಅವರದ್ದೇ ಆದ ಕುಟುಂಬದಲ್ಲಿ ಅವರು ಜೀವನ ಸಾಗಿಸುತ್ತಿರುತ್ತಾರೆ. ನಟಿ ಅಮೂಲ್ಯ ಕೂಡ ಅದರ ಹೊರತಾಗಿಲ್ಲ. ಶ್ರೀಮಂತ ಕುಟುಂಬದ ಸೊಸೆಯಾಗಿದ್ದಾರೆ. ಮನೆಯಲ್ಲಿ ಕೈಗೊಬ್ಬ ಕಾಲಿಗೊಬ್ಬ ಆಳು ಕಾಳು ಎಲ್ಲರೂ ಇದ್ದಾರೆ. ಬೇಕು ಅಂದಿದ್ದನ್ನು ಕ್ಷಣಾರ್ಧದಲ್ಲಿ ತಂದುಕೊಡುವ ಗಂಡ ಇದ್ದಾರೆ. ಮಕ್ಕಳ ಆಟ ಪಾಠ ನೋಡಿಕೊಂಡು ಹಾಯಾಗಿದ್ದ ನಟಿ ಅಮೂಲ್ಯಗೆ ಆ ಒಂದು ಘಟನೆ ಬರಸಿಡಿಲಿನಂತೆ ಬಡಿದು ಬಿಟ್ಟಿತ್ತು. ಆ ನೋವು ಶಾಶ್ವತವಾಗಿ ಅವರೊಟ್ಟಿಗೆ ಇರುವಂಥದ್ದು ಕೂಡ. ಆ ನೋವಿಗೆ ಯಾರು ಎಷ್ಟೇ ಸಮಾಧಾನ ಮಾಡಿದರೂ ಕೂಡ ಕಡಿಮೆ ಆಗೋದಿಲ್ಲ. ಅಂತಹ ಘಟನೆ ಇದು. ಈಗ ಅದೇ ಘಟನೆಯ ನೆನೆದು ಶೂಟಿಂಗ್ ಸೆಟ್ನಲ್ಲಿಯೇ ಗಳಗಳನೆ ಕಣ್ಣೀರು ಹಾಕಿದ್ದಾರೆ ನಟಿ ಅಮೂಲ್ಯ. ಅಷ್ಟಕ್ಕೂ ಆಗಿದ್ದೇನು? ಈ ಸ್ಟೋರಿಯನ್ನ ಸ್ಕಿಪ್ ಮಾಡದೆ ನೋಡಿ. ನಿಮಗೆಲ್ಲ ತಿಳಿದೇ ಇದೆ, ಅಮೂಲ್ಯ ಸಹೋದರ ನಿರ್ದೇಶಕರಾಗಿದ್ದ ದೀಪಕ್ ಅರಸ್ ಕಳೆದ ವರ್ಷ ಕಿಡ್ನಿ ವೈಫಲ್ಯದಿಂದಾಗಿ ಚಿಕ್ಕ ವಯಸ್ಸಿನಲ್ಲಿ ಪ್ರಾಣ ಕಳೆದುಕೊಂಡಿದ್ರು. ಆ ಘಟನೆಯ ಕಹಿ ನೋವು ನಟಿ ಅಮೂಲ್ಯ ಫ್ಯಾಮಿಲಿಯನ್ನ ಇನ್ನಿಲ್ಲದಂತೆ ಕಾಡುತ್ತಿದೆ. ಈಗ ನಾವು ನಮ್ಮವರು ಶೋನಲ್ಲಿ ನಟಿ ಅಮೂಲ್ಯರ ಅಣ್ಣ ದೀಪಕ್ ಅರಸ್ ಎಐ ಮೂಲಕ ಕರೆತರಲಾಗಿದೆ. ಅದು ಕೂಡ ರಕ್ಷಾಬಂಧನ ಸ್ಪೆಷಲ್ ಆಗಿ ಅಣ್ಣನ ಕರೆಸಿದ್ದಾರೆ. ನಟಿ ಅಮೂಲ್ಯ ಈ ವಿಡಿಯೋದಲ್ಲಿ ಅಣ್ಣ ದೀಪಕ್ ಅರಸ್ಗೆ ರಕ್ಷೆ ಕಟ್ಟಿದ್ದಾರೆ. ಅಣ್ಣನ ನೆನಪು ಮರುಕಳಿಸಿ ಗಳಗಳನೆ ಕಣ್ಣೀರು ಹಾಕಿದ್ದಾರೆ. ನಟಿ ತಾರಾ ಅವರು ಅಮೂಲ್ಯರನ್ನ ಸಮಾಧಾನ ಪಡಿಸಿದ್ರು ಕೂಡ ಅಮ್ಮು ಎಮೋಷನಲ್ ಆಗಿ ಸಿಕ್ಕಾಪಟ್ಟೆ ಕಣ್ಣೀರು ಹಾಕಿದ್ದಾರೆ. ಸಹೋದರ ದೀಪಕರ ಸಾಯೋ ದಿನ ಮಧ್ಯರಾತ್ರಿ ನಡೆದ ಘಟನೆ ನನ್ನ ಜೀವನದಲ್ಲಿ ಮರೆಯಲು ಆಗೋದಿಲ್ಲ ಅಂತ ಕಣ್ಣೀರು ಹಾಕಿದ್ದಾರೆ. ಆತನೊಟ್ಟಿಗೆ ಇದ್ದ ಸಂಬಂಧದ ಬಗ್ಗೆ ಮೆಲುಕು ಹಾಕಿದ್ದಾರೆ. ಇನ್ನು ಈ ಎಪಿಸೋಡ್ ನೋಡಿದ ಮೇಲೆ ನನ್ನ ಅತ್ತಿಗೆ ಹಾಗೂ ಮಕ್ಕಳು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ತಿಳಿದಿಲ್ಲ ಅಂತಾರೆ. ಅಷ್ಟರಲ್ಲಿ ಶೂಟಿಂಗ್ ಸೆಟ್ನಲ್ಲಿ ಅತ್ತಿಗೆ ಮಕ್ಕಳು ಎಂಟ್ರಿ ಆಗಿದ್ದು ಮತ್ತಷ್ಟು ದುಃಖ ಅವರಿಗೆ ಹೆಚ್ಚಾಗಿದೆ. ಇನ್ನು ಮತ್ತೋರ್ವ ಸಹೋದರ ಪವನ್ಗೆ ರಕ್ಷಾಬಂಧನ ಕಟ್ಟಿ ನಟಿ ಅಮೂಲ್ಯ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ರಕ್ಷಾಬಂಧನದ ದಿನ ಅಮೂಲ್ಯ ಅಣ್ಣನ ನೆನಪು ಮಾಡಿರೋ ಜಿ ವಾಹಿನಿಯವರಿಗೆ ಅನೇಕರು ಶ್ಲಾಘನೆ ಮಾಡಿದರೆ ಮತ್ತೆ ಕೆಲವರು ನೋವು ಹೆಚ್ಚು ಮಾಡಬೇಡಿ ಅಂತ ಕಮೆಂಟ್ ಮಾಡಿದ್ದಾರೆ. Roopa Vishwas, the Newz Peg, Davanagere.